ಮೂರು ತಿಂಗಳು ಟೈಮ್ ಕೊಡ್ತೀವಿ, ನೀವು ಮಾಡಿದ್ರೆ ಸರಿ, ಇಲ್ಲದೆ ಹೋದರೆ ನಾವು ಏನೇನು ಹಾಕಿದ್ದೀವೋ ಅದ್ರ ಇದೆಲ್ಲ ಇದು ಮಾಡಬೇಕಾಗತ್ತೆ ಅಂತ, ದುಡ್ಡು ಕೊಡಬೇಕಾಗತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಹಣದ ಹಿಂದೆ ಹೋಗ್ಕೂಡ್ದು, ಹಣ ಬರುತ್ತೆ, ಹಣ ಇಲ್ಲದೆ ಇರೋಕ್ಕಾಗಲ್ಲ ಯಾರೂ, ಬಟ್ ಅನ್ಯಾಯದ ಹಣ ಮಾಡೋದು ಬೇಡ ಅಂತ ಅಷ್ಟೇ.
ಹೌದೌದು. ಹ್ಮ್.
ಅವ್ರು ನನಗೆ ಫೋನ್ ಮಾಡಿಬಿಟ್ಟು, ಇದು ಎನ್ ಇ ಎಲ್ ಪ್ರೆಸ್ಟೀಜ್ ಅಮ್ಮ, ನೀನು ಏನಾರು ಮಾಡಿ ಕೀಪಪ್ ಮಾಡಬೇಕು ಅಂತ ಹೇಳಿದ್ರು.
ಹೌದು. <laughs>
ದೃಷ್ಟಿ ಕಾನ್ಸೆಪ್ಟು ಎರಡು ಸಾವಿರದ ಎಂಟರಲ್ಲಿ ನನಗೆ ಇದಕ್ಕೆ ನಮ್ಮ ತಂದೆ ಕಾರಣ ಅಂತ ಹೇಳಬೇಕು.
ಹ್ಮ್.
ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಸೈನ್ಸ್ ಸಬ್ಜೆಕ್ಟಲ್ಲೆಲ್ಲ ತುಂಬ ಹೈ ಮಾರ್ಕ್ಸ್ ಬರ್ತಾಯಿತ್ತು. H. Narasimaiah ಅಂತ ಹೇಳಿಬಿಟ್ಟು ವೈಸ್ ಚಾನ್ಸ್ಲರ್ ಕೂಡ ಆಗಿದ್ದರು.
ಓಹ್! ಹ್ಮ್. ಹೌದು.
ಅವ್ರು ನನ್ನ ಯಾವಾಗಲೂ ನನ್ನ ಮಗಳಮ್ಮ ನೀನು ಅಂತ ಹೇಳೋರು.
ಹ್ಮ್.
National college, Saint Joseph college, Vijaya ಕಾಲೇಜಿಗೆ ಕೊಟ್ಟಿದ್ದರು physics honours.
ಹ್ಮ್.
So H N ಅವ್ರು ಏನು ಹೇಳಿದ್ರು ಅಂದರೆ, ನೀ ಎಲ್ಲೂ ಹೋಗ್ತಾ ಇಲ್ಲ, ನಮ್ಮ ಕಾಲೇಜಲ್ಲೇ ಇರ್ತಾ ಇದೆಯಾ ಅಂತ ಹೇಳಿಬಿಟ್ಟು ಸಾಯಕ್ಕೆ ಹಿಂದಿನ ದಿನ ರಾತ್ರಿ ನನಗೆ ಹೇಳಿದರು, ಏನೇ ಆಗಲಿಮ್ಮ ನೀನು ಓದಿ ಮುಂದುವರಿಸ್ಬೇಕು ಅಂತ ಹೇಳಿಬಿಟ್ಟು.
ಹಾ. ಹಾ. ಹ್ಮ್. ಹ್ಮ್, ಹ್ಮ್.
ಖಂಡಿತ ಮರೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನ ನಾ ಏನಾರೇ ಸಾಧಿಸಿದ್ರೆ ಅಂದರೆ ನನ್ನ ಸ್ವಂತ ತಂದೆ, ಆಮೇಲೆ ನನ್ನ ಮೂರು ಜನ ತಂದೆ ಥರ ನೋಡ್ಕೊಂಡಿದ್ದವರು ಅವರೇ ಕಾರಣ.
ಹಾ. ಹ್ಮ್.
ಇವಾಗ ಅವರು ಕೊನೆಗೆ ಸಾಯಕ್ಕೆ ಹಿಂದಿನ ದಿನ ಕೂಡ ನನಗೆ ಮೆಸೇಜ್ ಕಳಿಸ್ಬಿಟ್ಟು ಕೆಳಗಡೆ ಅಪ್ಪ ಅಂತ ಬರೆದಿದ್ದಾರೆ.
So sweet.
ಅದು ಅದು ನೋಡಿದಾಗೆಲ್ಲ ನನಗೆ ಒಂಥರ ರಿಟನ್ ಎಕ್ಸಾಮ್ ಪಾಸ್ ಆದರೆ ಆಮೇಲೆ ಇಂಟರ್ವ್ಯೂ ಇರ್ತಾಯಿತ್ತು.
<laughs> ಹ್ಮ್. ಹ್ಮ್.
ಬಟ್ ನನಗೆ ಡೈರೆಕ್ಟಾಗಿ, because ನಂಗೆ ಎಮ್ ಎಸ್ ಸಿಲಿ ಫಸ್ಟ್ ರ್ಯಾಂಕ್ ಬಂದಿದ್ದರಿಂದ ಅವರು ಡೈರೆಕ್ಟಾಗಿ ನನಗೆ ಫೆಲೋಶಿಪ್ ಕೊಟ್ಟರು.
ಕರ್ನಾಟಕದ ಹೆಮ್ಮೆಯ ಪುತ್ರಿ, ನ್ಯಾಷನಲ್ ಏರೋಸ್ಪೇಸ್ನ ವಿಜ್ಞಾನಿ ಕೂಡ ಹೌದು. ದೃಷ್ಟಿ ಎಂಬ ತಂತ್ರಜ್ಞಾನದಿಂದ ಇಡೀ ಜಗತ್ತಿಗೆ ಇವತ್ತು ಏನು ಕಣ್ಮಣಿಯಾಗಿ ಇವತ್ತು ಕಂಡುಕೊಂಡಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶುಭಾ ವೆಂಕಟೇಶ್ ಅಯ್ಯಂಗಾರ್ ಮೇಡಮ್. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳಮ್ಮ, ಧನ್ಯವಾದಗಳು.
ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿಮ್ಮ, ನಡೀತಾ ಇದೆ.
<laughs> ಅವ್ರನ್ನ ನೋಡಿದ್ರೆ ಎಷ್ಟು ಸಿಂಪ್ಲಿಸಿಟಿ ಅಂತಂದರೆ, ನನಗೇನೋ ದೊಡ್ಡ ಸೈಂಟಿಸ್ಟ್ ಜೊತೆ ಅಥವಾ ಪದ್ಮಶ್ರೀ ಪುರಸ್ಕೃತ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋ ಫೀಲ್ ಬರ್ತಾ ಇಲ್ಲ. ನಮ್ಮ ಅಮ್ಮನ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಅಷ್ಟು ತುಂಬ ಸಿಂಪ್ಲಿಸಿಟಿ ಆಗಿದ್ದಾರೆ. ಮೇಡಮ್, ನಿಮ್ಮ ವಿಜ್ಞಾನ ಕ್ಷೇತ್ರಕ್ಕೆ ನೀವು ಆಗಮಿಸಿದ ಹೇಗೆ, ಎಲ್ಲಿಂದ ನಿಮಗೆ ಈ ರುಚಿ ಹ ಅಂದರೆ ಹುಟ್ಟಿತು ಅಂತ?
ನನಗೆ ಇದಕ್ಕೆ ನಮ್ಮ ತಂದೆ ಕಾರಣ ಅಂತ ಹೇಳಬೇಕು.
ಹ್ಮ್.
ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಸೈನ್ಸ್ ಸಬ್ಜೆಕ್ಟಲ್ಲೆಲ್ಲ ತುಂಬ ಹೈ ಮಾರ್ಕ್ಸ್ ಬರ್ತಾಯಿತ್ತು. ಆವಾಗೆಲ್ಲ ಪಿ ಸಿ ಎಮ್ ತೊಗೊಂಡಿದ್ವಿ ನಾವು ಎಸ್ ಎಸ್ ಎಲ್ ಸಿಲಿ, ಪಿ ಯು ಸಿಲಿ ಎಲ್ಲ. ನಮ್ಮ ತಂದೆ ಏನು ಮಾಡಿದ್ರು, ನೀನು ಸೈನ್ಸ್ ಮಾಡಲೇಬೇಕಮ್ಮ ಅಂತ ತುಂಬ ಇದು ಮಾಡ್ತಾಯಿದ್ರು. ಸೊ ಆವಾಗಿಂದ ಅವ್ರ ಎಂಕರೇಜ್ಮೆಂಟ್ ಅಮ್ಮ. ಇವತ್ತು ನಾ ಏನಾರೇ ಒಂದು ಸಾಧಿಸಿದ್ರೆ ಅದಕ್ಕೆ ನನ್ನ ನನ್ನ ಸ್ವಂತ ತಂದೆ, ಅದಿಲ್ಲದೆ ನನಗೆ ಮೂರು ಜನ ನನ್ನ ಮಗಳ ಥರ ನೋಡಿಕೊಂಡ್ರು.
ಹ್ಮ್.
ಆ ನಾಲ್ಕು ಜನನೂ ಕಾರಣ ಅಂತ ಹೇಳ್ತೀನಿ ಅಷ್ಟೇ.
ಓಕೆ, ಅವರ ಹೆಸರು ಹೇಳ್ಬೋದಾ?
ಹಾಂ, ಹೇಳ್ಬೋದಮ್ಮ. ಒಬ್ಬ ನಮ್ಮ ತಂದೆ ನನಗೆ ನಾನು ತುಂಬ ಚಿಕ್ಕವಳಾಗಿದ್ದಾಗ, ಹದಿನೆಂಟು ವರ್ಷ ಆಗಿದ್ದಾಗಲೇ ತೀರ್ಕೊಂಡ್ರು. ಆವಾಗ ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ನೀವೆಲ್ಲ ಕೇಳಿರ್ತೀರ, ಡಾಕ್ಟರ್ H Narasimaiah ಅಂತ ಹೇಳಿಬಿಟ್ಟು ವೈಸ್ ಚಾನ್ಸ್ಲರ್ ಕೂಡ ಆಗಿದ್ದರು.
ಓ, ಹ್ಮ್. ಹೌದು.
ಅವ್ರು ನನ್ನ ಯಾವಾಗಲೂ ನನ್ನ ಮಗಳಮ್ಮ ನೀನು ಅಂತ ಹೇಳೋರು.
ಹ್ಮ್.
ಅವ್ರು ನನ್ನ ತಂದೆ ಥರ ಅವ್ರು ನೋಡಿಕೊಂಡ್ರು. ಆಮೇಲೆ ಇನ್ನೊಬ್ಬರು ಆ್ಯಕ್ಚುಲಿ ಅವರು ವೈಸ್ ಚಾನ್ಸಲರ್ ಆಗಿದ್ದ ದಿನಾನೇ ನಮ್ಮ ತಂದೆ ತೀರ್ಕೊಂಡ್ರು. ಅವರು ಮೀಟಿಂಗೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಬಂದು ಇಲ್ಲಿ ನನ್ನ ಜೊತೆ ನಮ್ಮ ತಂದೆ ಹೋಗಿದ್ರೆಲ್ಲ ಅವರಿದ್ದರು. ಅಂಥ ಧೀಮಂತ ಮನುಷ್ಯನ ನೋಡೋದು ತುಂಬಾ ಇರೋಂಥ ಅನ್ನಿಸ್ತು. ಅದಾದಮೇಲೆ ನಮ್ಮ ಎನ್ ಎ ಎಲ್ಲಲ್ಲಿ ನಾನು ಸೇರಿಕೊಂಡಾಗ ಡಾಕ್ಟರ್ ಎಸ್ ಆರ್ ವಲ್ಲೂರಿ ಅಂತ ಅವರು ಡೈರೆಕ್ಟ್ರ್ ಆಗಿದ್ದರು. ಅವಾಗ ನಾನು ಎನ್ ಎಲ್ ಸೇರಿದಾಗ, ನಾನು ಎಮ್ ಎಸ್ ಸಿ ಆದಮೇಲೆ ನನಗೆ ಡೈರೆಕ್ಟಾಗಿ ಫೆಲೋಶಿಪ್ ಸಿಕ್ತು ಸಿ ಎಸ್ I ಆರಿಂದ.
ಹ್ಮ್, ಹ್ಮ್. ಹ್ಮ್.
ಇಂಟರ್ವ್ಯೂ ಇಲ್ಲ, ಇದು ರಿಟನ್ ಟೆಸ್ಟ್ ಇಲ್ಲ.
ಹೌದು, ನಿಮ್ಮದು ಎಜುಕೇಷನ್ ಬಗ್ಗೆನೂ ತುಂಬ ಇದೆ.
ಹ್ಞೂ
ಯಾಕೆಂದರೆ ಅವರು ಹೆಜ್ಜೆ ಇಟ್ಟಲ್ಲೆಲ್ಲ ಗೋಲ್ಡ್ ಮೆಡಲಿಸ್ಟು ಇಲ್ಲ ಸ್ಕಾಲರ್ಶಿಪ್ ಇದರಲ್ಲೇ ಅವರು ಓದಿರೋದು ಹೆಚ್ಚಿನ ಅಧ್ಯಯನ ಅಲ್ವಾ?
ಹೌದು,
ಯಾಕೆಂದರೆ ಬಾಲ್ಯದಲ್ಲೇ ತಂದೆಯನ್ನ ಕಳ್ಕೊಂಡ್ರಿ.
ಕಲ್ತ್ಕೊಂಡಿದ್ದೆ. ನಂದೆಲ್ಲನೂ ಕಂಪ್ಲೀಟಾಗಿ ಇದೆ scholarship, Government of India National Merit Scholarship.
ಸೊ ಹಾಂ. ಹಾಂ.
S S L ಸಿಲಿ high ಸೈನ್ಸಲ್ಲಿ ತುಂಬ ಹೈಯೆಸ್ಟ್ ಮಾರ್ಕ್ಸ್ ಬಂದಿದ್ದರಿಂದ ಆವಾಗ Government of India National Scholarship ಸಿಕ್ತು.
ಹ್ಮ್.
ಅದು ಪಿ ಯು ಸಿನಲ್ಲೂ ಹೈಯೆಸ್ಟ್ ಮಾರ್ಕ್ಸ್ ಬಂತು ಪಿ ಸಿ ಎಮ್ಮಲ್ಲಿ.
ಹ್ಮ್.
ಅದು ಆವಾಗಲೂ ನನಗೆ ಕೊಟ್ಟರು, ಇದು ಸ್ಕಾಲರ್ಶಿಪ್ ಕಂಟಿನ್ಯೂ ಆಯಿತು.
ಹ್ಮ್. ಓಕೆ.
ಆಮೇಲೆ ಬಿ ಎಸ್ ಸಿ ಆನರ್ಸ್ ಮಾಡಿದೆ, ಫಿಸಿಕ್ಸ್ ಆನರ್ಸ್ ಮಾಡಿದೆ, ಅಲ್ಲೂ ಕಂಟಿನ್ಯೂ ಆಯಿತು ಸ್ಕಾಲರ್ಶಿಪ್ಪು.
ಹ್ಮ್. <laughs>
ಅದು ಬಿ ಎಸ್ ಸಿ ಆನರ್ಸ್ ಆದಮೇಲೆ ಎಮ್ ಎಸ್ ಸಿಗೆ ಹೋದಾಗ ಇಲ್ಲೂ ಬಿ ಎಸ್ ಸಿ ಆನರ್ಸಲ್ಲಿ ಫಸ್ಟ್ ರ್ಯಾಂಕ್ ಬಂತು. ಅದು ಆವಾಗೆಲ್ಲ ಮೊದಲು ಬರೀ ಸೆಂಟ್ರಲ್ ಕಾಲೇಜಲ್ಲಿ ಮಾತ್ರ ಇದ್ದಿದ್ದು ಆನರ್ಸು.
ಹಾಂ.
ಒಂದು ವರ್ಷದ ಹಿಂದೆ national college, Saint Joseph college, Vijaya ಕಾಲೇಜಿಗೆ ಕೊಟ್ಟಿದ್ದರು physics honours.
ಹ್ಮ್.
So H N ಅವ್ರು ಏನು ಹೇಳಿದ್ರು ಅಂದರೆ, ನೀ ಎಲ್ಲೂ ಹೋಗ್ತಾ ಇಲ್ಲ, ನಮ್ಮ ಕಾಲೇಜಲ್ಲೇ ಇರ್ತಾ ಇದೆಯಾ ಅಂತ ಹೇಳಿಬಿಟ್ಟು.
ಹಾಂ, ಹಾಂ.
ಸೊ ಅಲ್ಲೇ ಕಂಟಿನ್ಯೂ ಮಾಡಿದೆ. ಸೊ ಮೊದಲಿಂದಾನು ನನಗೆ ಸೈನ್ಸಲ್ಲಿ ತುಂಬ ಆಸಕ್ತಿ ಇತ್ತು, ಅದರಿಂದ ಕಂಟಿನ್ಯೂ ಆಯಿತು.
ಓಕೆ. ಓಕೆ. ಇನ್ನೊಂದು ಮೇಡಮ್, ನೀವು ಅಂದರೆ ಬಾಲ್ಯದ ದಿನಗಳಲ್ಲಿ ನಿಮ್ಮ ಜೀವನ ಅಷ್ಟೊಂದು ಈಸಿ ಅನ್ನೋ ಥರ ಇರಲಿಲ್ಲ ಅನ್ನೋದು ನಾನು ಕೇಳ್ಪಟ್ಟೆ.
ಹೌದು,
ಆ ಸ್ಟ್ರಗಲ್ ಹೇಗಿತ್ತು ಅಂದರೆ, ಆದರೂ ಕೂಡ ಸ್ಟ್ರಗಲ್ ಮಧ್ಯೆನೂ ನೀವು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರಿ, ಒಳ್ಳೆ ಎಜುಕೇಷನ್ ತೊಗೊಂಡ್ರಿ, ಹೇಗೆ ಸಾಧ್ಯ ಆಯಿತು ಅಂತೇಳಿ?
ಏನು ಹೇಳಿ ಮಾ, ನಮಗೇನೇ ಕಷ್ಟ ಬರಲಿ ಏನೇ ಬರಲಿ ಒಂಥರ ನಮ್ಮ ತಂದೆ ತುಂಬಾ ಪ್ರಾಮುಖ್ಯತೆ ಕೊಟ್ಟರು ಎಜುಕೇಷನ್ ಓದಿ ಇದು ಮಾಡಬೇಕು ಅಂತ.
ಹ್ಮ್, ಹ್ಮ್.
ಮ ನಮ್ಮ ತಾಯಿ ಅಷ್ಟು ಎಜುಕೇಷನ್ ಅವರು ಆಗಿನ ಕಾಲದಲ್ಲೆಲ್ಲ ಓದ್ತಾ ಇರಲಿಲ್ಲ ಇರಲಿಲ್ಲ ಬಟ್ ಆಕೆಗೆ ಎಷ್ಟು ಇಂಟ್ರೆಸ್ಟ್ ಇತ್ತು ಅಂತಂದರೆ ತಾನೇ ಕನ್ನಡ ಕಲ್ತ್ಕೊಂಡು ನ್ಯೂಸ್ ಪೇಪರೆಲ್ಲ ಓದೋರು ನಮ್ಮ ತಾಯಿ.
ಇರಲಿಲ್ಲ, ಹೌದು. ಹೆಣ್ಮಕ್ಳಿಗೆ ಎಜುಕೇಷನ್ ಕಷ್ಟ. ಹ್ಮ್. ವಾವ್! ಓಹ್!
ಅವರು ಪಾಸ್ ಮಾಡಿರೋದು ಒಂದು ಏನು ಮಿಡ್ಲ್ ಸ್ಕೂಲು ಹೈಸ್ಕೂಲು ಮಾಡಿರ್ಬೋದು, ಹೈಸ್ಕೂಲು ಇಲ್ಲ ಆಗಿನ ಕಾಲದಲ್ಲಿ, ಬರೀ ಮಿಡ್ಲ್ ಸ್ಕೂಲು.
ಇಲ್ಲ. ಹ್ಮ್.
ಅವ್ರಿಗೆ ಮದುವೆ ಆದಾಗ ಹನ್ನೆರಡು ವರ್ಷ ಹದಿಮೂರು ವರ್ಷ ಅವ್ರಿಗೆ ಮದುವೆ ಆದಾಗ ಆಗಿನ ಕಾಲದಲ್ಲಿ.
ಹೌದೌದೌದು. ಆ, ಹಾ.
ಸೊ ಬಟ್ ಆವಾಗ ಅವ್ರು ಎಷ್ಟು ಇಂಟ್ರೆಸ್ಟ್ ಇತ್ತು ಅಂದರೆ ಬೆಳಗ್ಗೆ ಬಂದ ತಕ್ಷಣ ನನಗೆ ಹೇಳೋರು, ನೀ ಇಂಗ್ಲೀಷ್ ಪೇಪರೆಲ್ಲ ತರಿಸ್ಬೇಡ, ಕನ್ನಡ ಪ್ರ ಪೇಪರ್ ತರಿಸು ಅಂತ ಹೇಳಿಬಿಟ್ಟು.
ಹಾ.
ನಾ ಬರೀ ಕನ್ನಡ ಪ್ರಭ, ಆವಾಗ ಕನ್ನಡಪ್ರಭ ತುಂಬ ಇದಾಗಿತ್ತು, ಆವಾಗ ಅದನ್ನೇ ತರಿಸ್ತಾ ಇದ್ದೆ ಅವ್ರಿಗಾಗಿ.
ಓಕೆ.
ಸೊ ತಾನೇ ಓದಿ ಕಲ್ತ್ಕೊಂಡು ಮಾಡಿ ಇದು ಮಾಡಿದರು. ಸೊ ಇವ್ರದ್ದೆಲ್ಲ ಉತ್ತೇಜನ ನನಗಿತ್ತು.
ಓಕೆ.
ನಮ್ಮ ಮನೇಲಿ ನಮ್ಮ ತಂದೆ ಆಗಿನ ಕಾಲದಲ್ಲೇ ಸಾವಿರದ ಒಂಬೈನೂರ ಐವತ್ತು ಐವತ್ತಿದ್ರೊಳಗೇ ನಮ್ಮ ನಮ್ಮ ಅಕ್ಕನ್ನ ಗ್ರ್ಯಾಜುಯೇಟ್ ಮಾಡಿದ್ರು.
ಹ್ಮ್.
ಅವಾಗೆಲ್ಲ ಪಿ ಯು ಸಿ ಆದ ತಕ್ಷಣ ಮದುವೆ ಮಾಡ್ತಾಯಿದ್ರು.
ಹೌದು.
ನಮ್ಮ ತಂದೆ, my second sister, she was a graduate and also ಅವ್ರನ್ನ ಕೆಲಸಕ್ಕೂ ಕಳಿಸಿದ್ರು ಅವಾಗ. He was a very broad minded person ಅಷ್ಟು ಹೇಳಬಲ್ಲೆ.
hmm.
ವಿಶಾಲವಾದ ಮನಸ್ಸು ಅವ್ರದ್ದು.
ಹಾಂ.
ಹೆಣ್ಮಕ್ಳು ಅಂತ ಡಿಫ್ ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಡಿಫ್ರೆನ್ಸ್ ನೋಡ್ತಾ ಇರಲಿಲ್ಲ ಆ ಥರ.
ಹೌದು, ಯಾಕೆಂದ್ರೆ ನಿಮ್ ಫಿಫ್ಟಿ ಫೋರ್ ಅಂದ್ರೆ ಆ ಕಾಲದಲ್ಲಿ ಹೆಣ್ಮಕ್ಳಿಗೆ ಎಜುಕೇಶನ್ ಕೊಡ್ಸೋದೇ ಒಂದು ಕಷ್ಟದ ಸಂಗತಿ.
ಖಂಡಿತಮ್ಮ, ಖಂಡಿತ.
ಅಂಥದ್ರಲ್ಲಿ ಡಬಲ್ ಡಿಗ್ರಿ ತಗೊಳ್ಳೋದು, ಕೆಲಸಕ್ಕೆ ಕಳಿಸೋದು ಅಂದ್ರೆ ಅಪ್ರಿಷಿಯೇಟ್ ಮಾಡಲೇಬೇಕು.
ಅವರು ನನಗೆ ಅವರು ಸಾಯಕ್ಕೆ ಹಿಂದಿನ ದಿನ ರಾತ್ರಿ ನನಗೆ ಹೇಳಿದರು, ಏನೇ ಆಗಲಿಮ್ಮ ನೀನು ಓದಿ ಮುಂದುವರಿಸ್ಬೇಕು ಅಂತ ಹೇಳಿಬಿಟ್ಟು.
ಹ್ಮ್. ಹ್ಮ್ ಹ್ಮ್.
ಅದಕ್ಕೊಂದು ಕಾರಣ ಇದೆ, ಅದು ಆಮೇಲೆ ಹೇಳ್ತೀನಿ ಅದನ್ನ,
Okay. Okay. <laughs> Off the record.
Off the record, ಪರ್ಸ್ನಲ್ಲಾಗಿ ಬೇಡ ಅಂತ.
<laughs> Okay.
ಬಟ್ ಅವರೆಷ್ಟು ಎಂಕರೇಜ್ಮೆಂಟ್ ಕೊಟ್ಟರು ಅಂತಂದರೆ ಅದನ್ನ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲಮ್ಮ, ಅದನ್ನ ಖಂಡಿತ ಮರೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನ ನಾ ಏನಾರೇ ಸಾಧಿಸಿದ್ರೆ ಅಂದರೆ ನನ್ನ ಸ್ವಂತ ತಂದೆ, ಆಮೇಲೆ ನನ್ನ ಮೂರು ಜನ ತಂದೆ ಥರ ನೋಡ್ಕೊಂಡಿದ್ದವರು ಅವರೇ ಕಾರಣ.
ಹಾಂ.
ಅದೇ ಹೇಳಿದ್ನಲ್ಲ, ಒಬ್ಬರು ನಮ್ಮ N A L director H N, first H N, ಆಮೇಲೆ ನಮ್ಮ N A L director doctor S R Valluri ಅಂತ ಅವರು.
hmm. hmm. H N. ಹಾಂ. ಹ್ಮ್.
He's he was relative of ನಮ್ಮದು ಹಳೆ ಪ್ರೆಸಿಡೆಂಟ್ ಇದ್ರಲ್ಲ ರಾಧಾಕೃಷ್ಣನ್ ಅವರು, ಎಸ್ ರಾಧಾಕೃಷ್ಣನ್ ಅವರ ರಿಲೇಟಿವ್ ಅವರು.
ಹ್ಮ್. ಓಕೆ.
ಅದಾದಮೇಲೆ ಬೆಲ್ ಟೆಲಿಫೋನ್ ಲ್ಯಾಬ್ಸ್ ಅಂತ ಕೇಳಿರ್ಬೋದು ನೀವು, ಅಮೇರಿಕಾದಲ್ಲಿ ಇದೆ, ಗ್ರಹಾಮ್ ಬೆಲ್ ತಾನೇ ಟೆಲಿಫೋನ್ ಕಂಡು ಹಿಡಿದಿದ್ದು.
ಹಾಂ, ಹೌದು.
ಆ ಲ್ಯಾಬಲ್ಲಿ ಒಬ್ಬರು ಡಾಕ್ಟರ್ ಜಯರಾಮನ್ ಅಂತ ವರ್ಕ್ ಮಾಡ್ತಾಯಿದ್ರು, ಎ ಜಯರಾಮನ್ ಅಂತ.
ಹಾಂ, ಹಾಂ.
ಅವರು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ Raman C V Raman first student ಅವರು ಆ್ಯಕ್ಚುಲಿ.
ಹ್ಮ್. ಓಹೋ!
ಅವ್ರು ಆಮೇಲೆ ಅಮೇರಿಕಾಗೆ ಹೊಟ್ಟೋದ್ರು. ಬಟ್ ಅಮೇರಿಕಾಯಿಂದ ಬಂದು ನಮ್ಮ ಎನ್ ಎ ಎಲ್ಲಲ್ಲಿ ಒಂದು ಹೈ ಪ್ರೆಷರ್ ಲ್ಯಾಬ್ ಅಂತ ಒಂದು ಸೆಟಪ್ ಮಾಡಿದ್ರು.
ಹ್ಮ್, ಹ್ಮ್.
ಅವ್ರನ್ನ ನಾನು ಎನ್ ಎ ಎಲ್ಗೆ ಸೇರಿಕೊಂಡಾಗ ಅವ್ರನ್ನ ಆವಾಗ ಇರಲಿಲ್ಲ ಅವರು, ಆಮೇಲೆ ವಾಪಸ್ ಹೊಟ್ಟೋದ್ರು ಅವರು ಅಮೇರಿಕಾಗೆ.
ಹ್ಮ್.
ಆಮೇಲೆ ಅವ್ರನ್ನ ಭೇಟಿ ಆದಾಗ ಆವತ್ತಿಂದ ಅವ್ರು ನೀನು ನನ್ನ ಮಗಳಮ್ಮ ಅಂತ ಇದು ಮಾಡಿ ಮಾಡಿದ್ರು.
ಹ್ಮ್.
ಇವಾಗ ಅವರು ಕೊನೆಗೆ ಸಾಯಕ್ಕೆ ಹಿಂದಿನ ದಿನ ಕೂಡ ನನಗೆ ಮೆಸೇಜ್ ಕಳಿಸ್ಬಿಟ್ಟು ಕೆಳಗಡೆ ಅಪ್ಪ ಅಂತ ಬರೆದಿದ್ದಾರೆ.
So sweet.
ಅದು ಅದು ನೋಡಿದಾಗೆಲ್ಲ ನನಗೆ ಒಂಥರ ಡಿಫ್ರೆಂಟ್ ಫೀಲಿಂಗ್ ಬರುತ್ತೆ ಒಂಥರ.
<laughs> ಹೌದು, ಹೌದು, ಹೌದು.
ಅಷ್ಟು ಪ್ರೀತಿ ತೋರಿಸಿದ್ರು ನನಗೆ. ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟಲ್ಲೇ ನನಗೆ ನೀನು ಅಮೇರಿಕಾಗೆ ಬಂದುಬಿಡಮ್ಮ ಅಂತ ಹೇಳಿಬಿಟ್ಟು ಇದು ಮಾಡಿದ್ರು.
ಹ್ಮ್.
ನನ್ನ ತಾಯಿನ ಬಿಟ್ಬಿಟ್ಟು ಹೋಗೋಕೆ ನಂಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಹೋಗಲಿಲ್ಲ.
ಇಷ್ಟ. ಆ. ಓಕೆ.
ಬಟ್ ಅಲ್ಲಿಂದನೇ ನಮಗೆ ಬೇಕಾದಷ್ಟು ಸ್ಯಾಂಪಲ್ಸ್ ಎಲ್ಲ ಕಳಿಸಿ ಒಂದು ಸ್ವಲ್ಪ ಮಾಡಿಕೊಡು ಅಂತೆಲ್ಲ ಹೇಳ್ತಾಯಿದ್ರು.
ಹ್ಮ್. ಓಕೆ.
ಇದು ಈ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಎಲ್ಲ ಇವಾಗ ಬಂದಿರೋದು.
ಬಂದೆ. ಹಾಂ, ಹಾಂ.
ಬಟ್ ನಾನು ಸೇರಿದ ಹೊಸದ್ರಲ್ಲೇ ಸುಮಾರು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ನಾವೇ ಮಾಡಿದ್ವಿ ಕೂತ್ಕೊಂಡು.
ಹ್ಮ್, ಹ್ಮ್, ಹ್ಮ್. ಸೊ ಇವಾಗ ಎಜುಕೇಷನ್ ಮುಗೀತಿದ್ದಂಗೆ ನಿಮಗೆ ಈ ಎನ್ ಎ ಎಲ್ಗೆ ಹಾದಿ ಓಪನ್ ಆಗಿತ್ತಾ? ಯಾವ ರೀತಿ ಇದಕ್ಕೆ ಎಂಟ್ರಿ ಸಿಕ್ತು?
ಇದು ಹೇಳಿದ್ನಲ್ಲಮ್ಮ, ಡೈರೆಕ್ಟಾಗಿ ಅವರು ಆಫರ್ ಮಾಡಿದ್ರು ಫೆಲೋಶಿಪ್ಪು ವಿತೌಟ್ ರಿಟನ್ ಎಕ್ಸಾಮ್.
ಹ್ಮ್. ಹ್ಮ್.
ಅವಾಗೆಲ್ಲ ರಿಟನ್ ಎಕ್ಸಾಮ್ ತೊಗೋಬೇಕಾಗಿತ್ತು.
ಇತ್ತು. ಹ್ಮ್.
ಆಮೇಲೆ ಅದಾದಮೇಲೆ if you are select written exam pass ಆದರೆ ಆಮೇಲೆ ಇಂಟರ್ವ್ಯೂ ಇರ್ತಾಯಿತ್ತು.
ಹ್ಮ್. ಹ್ಮ್.
ಬಟ್ ನನಗೆ ಡೈರೆಕ್ಟಾಗಿ, because ನಂಗೆ ಎಮ್ ಎಸ್ ಸಿಲಿ ಫಸ್ಟ್ ರ್ಯಾಂಕ್ ಬಂದಿದ್ದರಿಂದ ಅವರು ಡೈರೆಕ್ಟಾಗಿ ನಂಗೆ ಫೆಲೋಶಿಪ್ ಕೊಟ್ಟರು.
ಹ್ಮ್.
Choice was between Indian Tata Institute ಸೇರ್ಕೋಬೇಕು ಇಲ್ಲ ಎನ್ ಎ ಎಲ್ ಸೇರ್ಕೋಬೇಕು ಅಂತ.
ಹ್ಮ್.
ಆವಾಗ ನಾನಿದ್ದಿದ್ದ ಕಡೆ ಎನ್ ಎ ಎಲ್ ಬಸ್ ಬರ್ತಾಯಿತ್ತು.
ಹ್ಮ್,
ಅದು ಸಿ ಎಸ್ ಆರ್ ಅವರೇ ಕೊಡ್ತಾ ಇದ್ದಾಗ, Council of Scientific and Industrial Research.
Hmm.
So I prefer to join N A L. ಅಲ್ಲಿ ಪಿ ಹೆಚ್ ಡಿ ಮಾಡಿದೆ. ಇದು ಕೊಟ್ಟಿದ್ದೇ ನನಗೆ ರಿಸರ್ಚ್ ಫೆಲೋಶಿಪ್ ಅಂತ ಕೊಟ್ಟರು to do my P H D actually.
ಓಕೆ ಓಕೆ ಹಾಂ. P H D.
So ಅಲ್ಲಿ ಎನ್ ಎ ಎಲ್ಲಲ್ಲೇ ನಮ್ಮ ಗೈಡ್ ಒಬ್ಬರು ಅಲ್ಲೇ ಕೆಲಸ ಮಾಡ್ತಾ ಇದ್ದವರು, ಡಾಕ್ಟರ್ ಟಿ ಜಿ ರಮೇಶ್ ಅಂತ, ಅವ್ರು ನನಗೆ ಗೈಡ್ ಮಾಡಿದ್ರು.
Okay. ಹ್ಮ್. ಎನ್ ಎನಲ್ಲಿ ಪ್ರಮುಖವಾಗಿ ಯಾವ್ಯಾವ ಸಂಶೋಧನಾ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿದ್ರಿ ಮೇಡಮ್?
ಮೊದಲು ನಾನು ಸೇರಿಕೊಂಡಾಗ ಈ ಹೈ ಪ್ರೆಷರ್ ಇದು ಫಿಸಿಕ್ಸ್ ಅಂತ ಅದರೊಳಗೆ ಮಾಡಿದ್ವಿ. ನನ್ನ thesis is also related to high pressure, ಇದು ಮೆಟೀರಿಯಲ್ ಸೈನ್ಸ್ನ, ಅಂದರೆ ಪದಾರ್ಥಗಳ ಲಕ್ಷಣ ಹೆಂಗಿರುತ್ತೆ ಅಂತ, ತುಂಬ ಅತಿ ಒತ್ತಡ ಪರಿಸ್ಥಿತಿಲಿ, ಆಮೇಲೆ ಅತಿ ಹೆಚ್ಚು ಟೆಂಪ್ರೆ ತಾಪಮಾನದಲ್ಲಿ, ಆಲ್ಮೋಸ್ಟ್ ಫಿಫ್ಟಿ ಕಿಲೋ ಬಾರ್ಸ್ ಅಂತ ಕರಿತೀವಿ.
ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಫಿಫ್ಟಿ ಕಿಲೋ ಬಾರ್ಸ್ ಅಂದರೆ ಒಂದು ಅಟ್ಮಾಸ್ಫಿಯರಿಕ್ ಪ್ರೆಷರು ಸಿ ಲೆವೆಲಲ್ಲಿ ಒನ್ ಬಾರ್ ಅಂತ ಕರಿತೀವಿ.
ಹ್ಮ್. ಹ್ಮ್ ಹ್ಮ್.
ಐವತ್ತು ಸಾವಿರ ಅದಕ್ಕಿಂತ ಜಾಸ್ತಿನ ನಾವು ಜನ್ರೇಟ್ ಮಾಡ್ತಾಯಿದ್ವಿ.
ಹ್ಮ್.
ಆಮೇಲೆ ಟೆಂಪ್ರೇಚರ್ ಬಂದು ಸಾವಿರ ಡಿಗ್ರಿವರೆಗೂ ಮಾಡಿಬಿಟ್ಟು ಎಷ್ಟು ನಾವು ಸ್ಟಡಿ ಮಾಡ್ಬೋದು, ಎಲ್ಲ ಪದಾರ್ಥಗಳ ಹೆಂಗೆ ಹೆಂಗೆ ಬಿಹೇವ್ ಮಾಡುತ್ತೆ ಆ ಇದರೊಳಗೆ ಅಂತ, we call it as P T diagram ಅಂತ ಕರಿತೀವಿ ಪ ಪದಾರ್ಥಗಳದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಫೇಸ್ ಡಯಾಗ್ರಾಮ್ ಬೇಸಿಕಲಿ ಅದು.
ಹ್ಮ್.
ಅದನ್ನೆಲ್ಲ ಮಾಡ್ತಾಯಿದ್ವಿ.
ಓಕೆ. ಈ ದೃಷ್ಟಿ ಕಾನ್ಸೆಪ್ಟ್ ಯಾವಾಗ ಬಂತು ನಿಮಗೆ?
<laughs> ದೃಷ್ಟಿ ಕಾನ್ಸೆಪ್ಟು ಎರಡು ಸಾವಿರದ ಎಂಟರಲ್ಲಿ ತುಂಬ ಹಿಂದೆ ನಮ್ಮ ಎನ್ ಎ ಎಲ್ ಒಬ್ಬರು ಮಾಡಿದರು.
ಹ್ಮ್.
ಅದನ್ನ ಒಂದು ಪಬ್ಲಿಕ್ ಲಿಮಿಟೆಡ್ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದರು.
ಹ್ಮ್.
ಈ ಪರ್ಟಿಕ್ಯುಲರ್ ಇದು ಏರ್ಪೋರ್ಟ್ ಇನ್ಸ್ಟ್ರುಮೆಂಟೇಷನ್ ಅಂತ ಕರಿತೀವಿ ಅದನ್ನ.
ಹ್ಮ್.
ಅದು ಯಾವ ಥರ ಆಗುತ್ತೆ ಅಂತಂದರೆ, ಅದನ್ನೆಲ್ಲ ಮಾಡ್ತಾ ಇದ್ದಿದ್ದು ಇಂಡಿಯಾ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು, ಅವ್ರದ್ದು ಕೆಲಸ.
ಹ್ಮ್.
ಏರ್ಪೋರ್ಟಲ್ಲಿ ಪೈಲಟ್ಸ್ಗೆ ಇದು ಅವರು ಹಾರುವಾಗ ಅಥವಾ ಇಳಿಯುವಾಗ ಎಷ್ಟು ಇದು ವಿಸಿಬಿಲಿಟಿ ಕಾಣುತ್ತೆ ರನ್ವೇನಲ್ಲಿ ಅಂತ ಹೇಳೋದು ಅಂತ.
ಹ್ಮ್. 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 ಬಿಸಿ ಹಾಂ, ಹೌದು. ಹ್ಮ್.
ಅದೇನು ಆವಾಗ way back nineteen eighty nine nineteen ನೈಂಟಿನಲ್ಲಿ ಇದು ನಮ್ಮ ಎನ್ ಎಲ್ ಅವರೊಬ್ಬರು ಬೇರೆ ಥರ ಮಾಡಿದ್ರು ಅದನ್ನ.
ಹ್ಮ್. ಹ್ಮ್. ಹ್ಮ್.
ಅದು ಅದೇನೋ ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳಿಬಿಟ್ಟು ಆವಾಗ ಪೇಪರಲ್ಲೆಲ್ಲ ಬಂದುಬಿಡ್ತು, ಇದು ಎನ್ ಎಲ್ ಸಿಸ್ಟಮ್ ಸರಿ ಇಲ್ಲ ಅಂತ ಅಂತ ಬಂದುಬಿಟ್ಟು.
ಹ್ಮ್. ಸರಿ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಆವಾಗ ನನಗೆ ನಮ್ಮ ಆವಾಗಿನ ಡೈರೆಕ್ಟರು ಹೇಳಿದ್ರು, ಅದು ಡೆಲ್ಲಿಗೆ ಹೋಗಿಬಿಟ್ಟು ಮೀಟಿಂಗ್ ಮಾಡಿಕೊಂಡು ಇದು ಮಾಡು ಅಂತ.
ಹ್ಮ್.
ಇಂಡಿಯಾ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಪೀಪಲ್ ಜೊತೆ ನಮ್ಮ ಮೀಟಿಂಗ್ ಆಯಿತು.
ಹ್ಮ್.
ಆಮೇಲೆ ಆದಾಗ ಅವರು ಹೇ ಮೂರು ತಿಂಗಳು ಟೈಮ್ ಕೊಟ್ಟರು.
ಹ್ಮ್.
ಮೇನಲ್ಲಿ ಜೂನ್ ಫಿಫ್ಟೀನ್ತ್ ಮೀಟಿಂಗ್ ಆಗಿದ್ದು ಟೂ ತೌಸಂಡ್ ಲೆವೆನಲ್ಲಿ.
ಹ್ಮ್. ಹ್ಮ್. Eleven, okay.
ಆವಾಗ ಅವ್ರು ಹೇಳಿದ್ರು, ಮೂರು ತಿಂಗಳು ಟೈಮ್ ಕೊಡ್ತೀವಿ, ನೀವು ಮಾಡಿದ್ರೆ ಸರಿ, ಇಲ್ಲದೆ ಹೋದರೆ ನಾವು ಏನೇನು ಹಾಕಿದ್ದೀವೋ ಅದ್ರ ಇದೆಲ್ಲ ಇದು ಮಾಡಬೇಕಾಗತ್ತೆ ಅಂತ, ದುಡ್ಡು ಕೊಡಬೇಕಾಗತ್ತೆ ಅಂತ.
ಹ್ಮ್. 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 ಹ್ಮ್.
ಸೊ ಆವಾಗ ಎಲ್ಲ ಸುಮಾರು ಪೇಪರಲ್ಲಿ ಬಂದುಬಿಟ್ಟಿತ್ತು ಆವಾಗ, ಈ ಥರ ಎನ್ ಎಲ್ ಸಿಸ್ಟಮ್ ಸರಿ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ನಾನು ಡೆಲ್ಲಿಗೆ ಹೋಗೋವಾಗ ನನಗೆ ನಮ್ಮ ವಲ್ಲೂರಿಯವರು, ಅವರು ಆಲ್ರೆಡಿ ರಿಟೈರ್ ಆಗಿದ್ದರು, ಎಂಬತ್ನಾಲ್ಕಲ್ಲೇ ಅವ್ರು ರಿಟೈರ್ ಆಗಿದ್ದರು.
ಹ್ಮ್.
ನಾನು ಟೂ ತೌಸಂಡ್ ಲೆವೆನಲ್ಲಿ ಹೋಗಿದ್ದು.
ಹ್ಮ್.
ಅವ್ರು ನನಗೆ ಫೋನ್ ಮಾಡಿಬಿಟ್ಟು, ಇದು ಎನ್ ಎ ಎಲ್ ಪ್ರೆಸ್ಟೀಜಮ್ಮ, ನೀನು ಏನಾರು ಮಾಡಿ ಕೀಪಪ್ ಮಾಡಬೇಕು ಅಂತ ಹೇಳಿದ್ರು.
ಹೌದು. <laughs>
ಅವ್ರ ಒತ್ತಾಸೆ, ನಮ್ಮ ಆವಾಗಿನ ಡೈರೆಕ್ಟರ್ ಆಗಿದ್ದವರು ಡಾಕ್ಟರ್ ಉಪಾಧ್ಯಾಯ ಅಂತ ಅವ್ರು ಕಳಿಸಿದ್ರು. ಸೊ ಇದೆಲ್ಲ ಇದು ಮಾಡಿಕೊಂಡು ಕೊನೆಗೆ ಅಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು ಬಂದೆ, ಏನೂ ಗೊತ್ತಿಲ್ಲದೆ ಅಕ್ಸೆಪ್ಟ್ ಮಾಡ್ಕೊಂಡು ಬಂದುಬಿಟ್ಟೆ.
<laughs> ಹಾಂ.
ಆಮೇಲೆ ನಮ್ಮ ಸೀನಿಯರ್ಸ್ ಒಂದು ಸ್ವಲ್ಪ ಇದು ಮಾಡಿ ಎಲ್ಲ ಮಾಡಿ ಸೆಪ್ಟೆಂಬರಲ್ಲಿ ಒಂದು ಸಿಸ್ಟಮ್ ಮಾಡಿದ್ವಿ, entirely different system.
hmm.
It's a multi engineering ಇದು. ಇದಕ್ಕೆ ಎಲ್ಲ ಇಂಜಿನಿಯರಿಂಗ್ ಫೀಲ್ಡ್ದು ನಾಲೆಡ್ಜ್ ಬೇಕು.
ಹ್ಮ್.
ಬಟ್ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ ಹಾರ್ಟ್ ಆಫ್ the system ಅಂತೀವಿ ಇಲ್ಲ, ಹೃದಯ ಅನ್ನೋದು ಅದು ಬಂದು ಫಿಸಿಕ್ಸು.
ಹ್ಮ್. ಹ್ಮ್.
ಸೊ ಅದನ್ನ ಡಿಸೈನ್ ಮಾಡಿ ಎಲೆಕ್ಟ್ರಾನಿಕ್ಸ್ ಬೇಕು, ಸಾಫ್ಟ್ವೇರ್ ಬೇಕು, ಕಮ್ಯುನಿಕೇಷನ್ ಟೆಲಿಕಮ್ಯುನಿಕೇಷನ್ ಬೇಕು, ಆಮೇಲೆ ಮೆಕ್ಯಾನಿಕಲ್ ಬೇಕು, ಸಿವಿಲ್ ಇಂಜಿನಿಯರಿಂಗ್ ಬೇಕು.
ಹ್ಮ್. ಹೌದು, ಹೌದು.
ನೀವು ಯಾವುದು ನೆನೆಸ್ಕೊಂಡ್ರೆ ಅದೆಲ್ಲನೂ ಕೊಡಬೇಕು.
ಹ್ಮ್.
ಅದರೊಳಗೆ ಎಲೆಕ್ಟ್ರಾನಿಕ್ಸು ಬೇಕೇ ಬೇಕು.
ಹೌದು.
ತುಂಬಾ it's a multi engineering product actually. ಅದನ್ನ ಅವಾಗೇನು ಕಂಡೀಷನ್ ಕೊಟ್ಟರು ಅಂದರೆ ಇದನ್ನ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಹಾಕಬೇಕು.
<coughs> ಹ್ಮ್.
ಅಲ್ಲಿ ಸಕ್ಸೀಡ್ ಆಯಿತು ಅಂತಂದರೆ ಅಲ್ಲಿ ಅದು ಯಾವ ರನ್ವೇ ಕೊಟ್ಟರು ಅಂದರೆ ಅದೇ ವಿಮಾನ ಪಥ ಅಂತ ಕರಿತೀವಲ್ಲ ರನ್ವೇ ಅದು.
ಹ್ಮ್.
ಸೊ ಯಾವ ರನ್ವೇ ಕೊಟ್ಟರು ಅಂದರೆ ಎಲ್ಲಿ ನಿಮಗೆ ಈ ಫಾರಿನ್ ಏರ್ಕ್ರಾಫ್ಟ್ಸ್ ಎಲ್ಲ ಲ್ಯಾಂಡ್ ಆಗ್ತಾಯಿತ್ತು, ಏರ್ ಬಸ್ಸು ಆಮೇಲೆ ಇದು ಬೋಯಿಂಗ್ ಎಲ್ಲ, ಆ ಪೈಲಟ್ಸು ಅದು ಪರ್ಟಿಕ್ಯುಲರ್ಲಿ ಡಿಸೆಂಬರ್ ತಿಂಗಳು ಅಂತಂದರೆ ಅಲ್ಲಿ ತುಂಬಾ ಹಿಮ ಇರುತ್ತೆ, ಫಾಗ್ ಸೀಸನ್ ಅದು.
ಹ್ಮ್, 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 ಹ್ಮ್.
ಒಂದು ಸ್ವಲ್ಪ ದೂರದಲ್ಲಿ ಕೂಡ ಏನಾಗ್ತಾಯಿದೆ ಅಂತ ಗೊತ್ತಾಗಲ್ಲ, ಆ ಥರ ಇತ್ತು.
ಕಾಣಿಸಲ್ಲ. ಹ್ಮ್.
ಆವಾಗಂತೂ ತುಂಬಾ ಮೋಸವಾಗಿತ್ತು.
ಹ್ಮ್.
ಸೊ ಆ ಏರ್ಕ್ರಾಫ್ಟ್ ಎಲ್ಲ ಲ್ಯಾಂಡ್ ಆಗಬೇಕು, ಅದು ಆದರೆ ಇದು ಅವರೆಲ್ಲ ಒಳ್ಳೆ ಒಪಿನಿಯನ್ ಕೊಟ್ಟರೆ ಆವಾಗ ನಿಮ್ದು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲದೆ ಹೋದರೆ ಇಲ್ಲ ಅಂತ ಹೇಳಿದ್ದು ಅಂತ.
ಹ್ಮ್. ಇಲ್ಲ.
So it was a challenge actually, ತುಂಬಾ ಇದಿತ್ತು.
Okay, okay. ಹೌದು. ಹಾಂ. ಹ್ಮ್.
ಆಮೇಲೆ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಹನ್ನೊಂದರಲ್ಲಿ ಎರಡು ಸಿಸ್ಟಮ್ ಹಾಕಿದ್ವಿ ಅಲ್ಲಿ.
ಹ್ಮ್.
ಆಮೇಲೆ ಕ್ಯಾಲ್ಕಟಾಲ್ಲಿ ಒಂದು ಸಿಸ್ಟಮ್ ಹಾಕಬೇಕು ಅಂತ ಹೇಳಿದ್ರು, ಯಾಕಂದರೆ ಅದು ಸಿ ಅಟ್ಮಾಸ್ಫಿಯರ್ ಕ್ಯಾಲ್ಕಟಾ ಅಂತ, ಅಲ್ಲಿ ಹೆಂಗೆ ಬಿಹೇವ್ ಮಾಡುತ್ತೆ, sea atmosphere is a salty atmosphere, ನಿಮ್ಮ ಸಿಸ್ಟಮ್ ಹೆಂಗೆ ಬಿಹೇವ್ ಮಾಡುತ್ತೆ ಅಲ್ಲಿ ನೋಡಬೇಕು ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದು what you ಇದನ್ನ ಏನು ಹೇಳ್ತೀವಿ ಅಂದರೆ ಈ ಸಿಸ್ಟಮ್ ಬಂದು ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಅಂತ ಕರೀತಾರೆ, I C A O ಅಂತ. ಅದ್ರ ಪ್ರಕಾರ it is a mandatory equipment for airport operations. ಅದಿಲ್ಲದೆ ಪೈಲಟು ಈ ಸಮಾಚಾರ ಎಷ್ಟು ಡಿಸ್ಟೆನ್ಸ್ ನೋಡ್ಬೋದು ರನ್ವೇನಲ್ಲಿ ಅಂತ ಗೊತ್ತಾಗಲಿಲ್ಲ ಅಂದರೆ ಆತ ಇದು ಹಿಮದ ಇದರೊಳಗೆ ನಾರ್ಮಲಾಗಿ ಪ್ರಾಬ್ಲಮ್ ಇಲ್ಲ, ಹಿಮ ಎಲ್ಲ ಇದ್ದಾಗ ಅವ್ರಿಗೆ ಈ ಇನ್ಫಾರ್ಮೇಷನ್ ಕೊಟ್ಟೇ ಕೊಡಬೇಕು, ಆ ಥರ ಇದೆ ಅದು.
ಹ್ಮ್, ಹ್ಮ್. Okay, okay.
So it's ಯಾವುದೇ ಏರ್ಪೋರ್ಟ್ ಆಗಲಿ ಏನೇ ಆಗಲಿ ಈ ಸಿಸ್ಟಮ್ ಬೇಕೇ ಬೇಕು ಅಂತ, it's A must, ಇದು it's a mandatory system ಅಂತ ಕರಿತೀವಿ ಅದನ್ನು.
hmm. ಓಕೆ. ಈ ನಿಮ್ಮ ಸಿಸ್ಟಮ್ ಇಂಪ್ಲಿಮೆಂಟ್ ಆಗೋಕ್ಕೂ ಮುಂಚೆ ಯಾವುದನ್ನ ಯೂಸ್ ಮಾಡ್ತಾ ಇದ್ರು?
ಅವರು ಇದು ಟೆಲ್ವೆಂಟ್ ಅಂತ ಒಂದು ಆಸ್ಟ್ರೇಲಿಯಾ ಅಂತ ಒಂದು ಯೂಸ್ ಮಾಡ್ತಾಯಿದ್ರು, ಇನ್ನೊಂದು ಫಿನ್ಲ್ಯಾಂಡಿಂದ ಒಂದು ಯೂಸ್ ಮಾಡ್ತಾಯಿದ್ರು.
ಹ್ಮ್, ಹ್ಮ್.
ಅವರು ಎರಡು ಮೂರು ಸಿಸ್ಟಮ್ ಅವ್ರು ಹಾಕ್ತಾಯಿದ್ರು.
ಹ್ಮ್, ಹ್ಮ್, ಹ್ಮ್.
ಅವರು ಅಷ್ಟು ಅದೇನಾಗುತ್ತೆ ಅಂದರೆ ಏನಾರು ಕೆಟ್ಟೋದ್ರೆ ಅದು ಯಾವುದೇ ಇನ್ಸ್ಟ್ರುಮೆಂಟ್ ಆಗಲಿ ಕೆಟ್ಟು ಹೋಗುತ್ತೆ, ಯಾವುದು ಪರ್ಮನೆಂಟ್ ಆಗಿ ಇರೋಕ್ಕಾಗಲ್ಲ.
ಹ್ಮ್. ಹೌದು, ಹೌದು.
ಆವಾಗ ಇಲ್ಲಿ ನಾಲೆಡ್ಜ್ ಬೇಸ್ ಇರ್ತಾ ಇರಲಿಲ್ಲ, ಹೆಂಗೆ ರಿಪೇರಿ ಮಾಡೋದು ಅಂತ ಯಾರಿಗೂ ಗೊತ್ತಿರ್ತಿರ್ಲಿಲ್ಲ.
ಗೊತ್ತಿಲ್ಲ.
ಸೊ ಅಲ್ಲಿಂದ ಕರೆಸ್ಬೇಕು.
ಹ್ಮ್.
ಈ ನಾವು ಮಾಡಿರೋ system it is one fifth the cost of the imported system.
ಓಹ್! ಹೋ, ಹೋ, ಹೋ.
<laughs> ಆಗಿನ ಕಾಲದಲ್ಲಿ ಅವ್ರು ಚಾರ್ಜ ಮಾಡ್ತಾ ಇದ್ದಿದ್ದಕ್ಕೆ ನಾವು ಒನ್ ಒನ್ ಫಿಫ್ತ್ ಭಾಗ ಮಾಡಿದ್ದು ಇದನ್ನ.
<chuckles> ಹ್ಮ್.
ಅದನ್ನ ಮಾಡಿಬಿಟ್ಟು ಅದರಿಂದ ಕೋಟ್ಯಾಂತರ ರೂಪಾಯಿ ಫಾರಿನ್ ಎಕ್ಸ್ಚೇಂಜು ದೇಶಕ್ಕೆ ಉಳಿತಾಯ ಆಗಿದೆ.
ಉಳೀತು. ಹೌದು, ಹೌದು. ಎಂಡ್
ಇವಾಗ ನೂರ ಎಪ್ಪತ್ತೊಂದು ಸಿಸ್ಟಮ್ ದೇಶದಲ್ಲಿ ವರ್ಕ್ ಮಾಡ್ತಾ ಇದೆ.
ಹ್ಮ್.
ಇಂಡಿಯನ್ ಏರ್ಫೋರ್ಸ್ ಏರ್ ಬೇಸ್ ಎಲ್ಲ, ಅದನ್ನ ಏರ್ಪೋರ್ಟ್ಸ್ ಅಂತ ಕರೆಯಲ್ಲ, ಇಂಡಿಯನ್ ಏರ್ಫೋರ್ಸ್ ಅವ್ರು ಏರ್ ಬೇಸಸ್ ಅಂತ ಕರಿತೀವಿ.
ಏರ್ ಹಾಂ, ಏರ್ ಬೇಸಸ್. ಹಾಂ.
ಆ ಇಂಡಿಯನ್ ಏರ್ಫೋರ್ಸ್ ಏರ್ ಬೇಸಸ್ಸಲ್ಲೆಲ್ಲ ನಮ್ಮ ಸಿಸ್ಟಮೇ ಇದೆ.
Very nice madam.
ಹ್ಞೂ
ಅಂದರೆ ಈ ಕಾನ್ಸೆಪ್ಟ್ ಹುಟ್ಕೊಂಡಿದ್ದು ಸ್ವದೇಶಿ ಕಾನ್ಸೆಪ್ಟಿಂದನಾ ಹೇಗೆ? ಆ ಥರ ಏನಿಲ್ಲ.
ಇಲ್ಲ, ಅದು ಹೇಳಿದ್ನಲ್ಲ ನಾನು, ಅವರು ಇದು ಸಿಸ್ಟಮ್ ವರ್ಕ್ ಆಗದೆ ತುಂಬ ಕಷ್ಟ ಆಯಿತು ಅಂತ ಇದು ಮಾಡಿದ್ರು.
ಹಾಂ. ಹ್ಮ್. ಹ್ಮ್. ಕಷ್ಟ ಆಗಿದೆ ಅಂತ.
ನಾವು ಮಾಡಿರೋ ಸಿಸ್ಟಮ್ಮು ನಮ್ಮ ಎನ್ ಎ ಎಲ್ಲಿಂದ ಮೊದಲು ಮಾಡಿದ ಸಿಸ್ಟಮ್ ಸ್ವಲ್ಪ ತೊಂದರೆ ಕೊಡ್ತು ಅಂತ ಇದು ಮಾಡಿದ್ರು.
ಹ್ಮ್. ಇವಾಗ ಬೇರೆ ಕಂಟ್ರಿಯಿಂದ ಏನಾದ್ರು ನಿಮ್ಮ ಈ ಕಾನ್ಸೆಪ್ಟ್‌ಗೆ ಅಥವಾ ಯೋಜನೆಗೆ?
ಸುಮಾರು ನೇಪಾಳೆಲ್ಲ ಕೇಳಿದ್ರಮ್ಮ ಅವಾಗ, ತುಂಬಾ ನೇಪಾಳದೆಲ್ಲ ಬೇಕು ಅಂತ ಕೇಳಿದರು.
ಹಾಂ, ಹಾಂ, ಹಾಂ. ಹಾಂ.
ಆಮೇಲೆ ಅದೊಂದೇ ಇಲ್ಲ, ಭೂತಾನು, ನೇಪಾಳು ಎಲ್ಲ ಕಡೆಯಿಂದನೂ ಮೆಸೇಜಸ್ ಬರ್ತಾಯಿತ್ತು ನಮಗೆ ಬೇಕು ಅಂತ.
ಹ್ಮ್. ಹ್ಮ್.
ಇವಾಗ ರೀಸೆಂಟಾಗಿ ನನ್ನ ಎಮ್ ಎಸ್ ಸಿ ಕ್ಲಾಸ್ಮೇಟು, ಆಗಿನ ಕಾಲದಲ್ಲಿ ನಮ್ಮ ಜಾಸ್ತಿ ಹುಡುಗರ ಜೊತೆ ಮಾತಾಡ್ತಾ ಇರಲಿಲ್ಲ.
<laughs>
ಇವಾಗ ರೀಸೆಂಟಾಗಿ ನನ್ನ ಕ್ಲಾಸ್ಮೇಟ್ ಒಬ್ಬ ಅಮೇರಿಕಾದಲ್ಲಿದ್ದಾನೆ.
ಹ್ಮ್.
ಅವನು ಜರ್ಮನೀಲಿ ಯಾವುದೋ ಮೀಟಿಂಗ್ ಹೋದಾಗ ಅಲ್ಲಿ ಜರ್ಮನ್ಸ್ ಹೇಳಿದ್ರಂತೆ, ಇದು ಇಂಡಿಯಾದಲ್ಲೆಲ್ಲ ಇದು ವರ್ಕ್ ಆಗ್ತಾಯಿದೆ ಅಂತ.
ಹ್ಮ್, ಹ್ಮ್. ಹಾಂ.
ಸೊ ತುಂಬ ಖುಷಿ ಆಯಿತು, ಯಾಕಂದರೆ German technology is considered as very good ಅಂತ ಹೇಳಿಬಿಟ್ಟು.
ಹ ಹೌದು, ಹೌದು. ಹೌದು. ಹ್ಮ್.
ಅವನು ನನಗೆ ಮೆಸೇಜ್ ಹಾಕ್ದ, ಈ ಥರ ತುಂಬ ಸಂತೋಷ ಆಗ್ತಾಯಿದೆ, ನಾನು ನಿನ್ನ ವೀಡಿಯೋ ನೋಡಿದ್ದೆ, ನಮ್ಮ ದೃಷ್ಟಿ ವೀಡಿಯೋ ನೋಡಿದ್ದೆ, ಅದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ಅವರು ನಾವು ಮೀಟಿಂಗ್ ಮೇಲೂ ಮಾತಾಡಿದ್ರು, ನಾ ಹೇಳಿದೆ ನನ್ನ ಕ್ಲಾಸ್ಮೇಟೇ ಅವಳು ಮಾಡಿರೋದು ಅಂತ ಹೇಳಿದೆ ಅಂತ ಹೇಳ್ದ.
<laughs>
ಏನೋ ಒಂದು ಅಷ್ಟೇ, ದೇಶಕ್ಕಾಗಿ ಮಾಡಿರೋದು ಅಂತ ಅಂದ್ಕೊತೀನಿ ಅಷ್ಟೇ ನಾನು.
ಹೌದು. ಆ್ಯಂಡ್ ಇಂಥ ಒಂದು ದೊಡ್ಡ ಸಾಧನೆ ಮಾಡಬೇಕಾದ್ರೆ ಸವಾಲುಗಳು ಏನು ಕಡಿಮೆ ಇರಲ್ಲ. ಅದರಲ್ಲೂ ಒಂದು ಹೆಣ್ಮಗಳು ಮಾಡ್ತಾ ಇದ್ದಾಳೆ ಅಂದಾಗ ಇನ್ನೂ ಜಾಸ್ತಿನೇ ಸವಾಲುಗಳಿರುತ್ತೆ. ಒಂದು ಕಚೇರಿ ನಿರ್ವಹಣೆ ಇರ್ಬೋದು, ಯೋಜನೆಯ ನಿರ್ವಹಣೆ ಇರ್ಬೋದು, ಫ್ಯಾಮಿಲಿ ನಿರ್ವಹಣೆ ಇರ್ಬೋದು, ಎಲ್ಲದನ್ನು ಹೇಗೆ ಮೇಂಟೈನ್ ಮಾಡಿದ್ರಿ? ಆ್ಯಂಡ್ ತುಂಬ ಕಷ್ಟಕರವಾದ ಸವಾಲು ಯಾವುದಾಗಿತ್ತು ನಿಮಗೆ ಅಂತ?
ಫಸ್ಟು ಈ ಸಿಸ್ಟಮ್ಮು ವರ್ಕ್ ಆಗಬೇಕು ಅನ್ನೋದೊಂದು ಛಲ ಇತ್ತು.
ಚಲ ಹಾಂ, ಹಾಂ.
ನಾನು ಯಾವಾಗಲೂ ಏನು ಹೇಳೋದು ಅಂದರೆ, confidence is better than perfection ಅಂತ. ಯಾಕೆಂತಂದರೆ ರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ, ಸಕ್ಸಸ್ ಅನ್ನೋದು ಬೇರೆಯವರು ಒಪ್ಪಿಗೆ ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನಾವೇ ಮಾಡೋ ಥರ, ನಾವು ಯಾವ ಥರ ಮಾಡಿದ್ದೀವಿ ಅನ್ನೋದು ನಮಗೆ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಮಾಡಿದ್ದೀವ ಅಂತ.
ಹ್ಮ್. ಹ್ಮ್. ಹ್ಮ್.
ನಾನು ಯಾವ ಥರ ಏಮ್ ಮಾಡಿದೆ ಅಂದರೆ, ನಮಗೆ ಇವಾಗ ಒಂದು ಚಾಲೆಂಜ್ ಸಿಕ್ಕಿದೆ, ಇದನ್ನ ನಾವು ಮಾಡಬೇಕು, ಅದು ಎಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯನೋ ಅದು ದೇಶಕ್ಕಾಗಿ ಮಾಡ್ತಾ ಇರೋದು ಅಂತ ಮಾಡಿದ್ದು.
ಹ್ಮ್. ಹ್ಮ್. ಹ್ಮ್.
ಮೊದಲು ಬರೀ ಇಂಟರ್ನ್ಯಾಷನಲ್ ಸಿವಿಲಿಯನ್ ಏರ್ಪೋರ್ಟ್ಸಿಗೆ ಮಾಡಿದ್ದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ.
<chuckles> ಹ್ಮ್. ಹ್ಮ್.
ಅದಾದಮೇಲೆ ಎರಡು ಸಾವಿರದ ಹದಿನಾರಿಂದ ಇಂಡಿಯನ್ ಏರ್ಫೋರ್ಸ್ಗೂ ಹಾಕಿದ್ವಿ. ಆವಾಗ ಟಾಟಾಸ್ ಅವ್ರಿಗೆ ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿತ್ತು, ಅವರು ಇಂಪೋರ್ಟ್ ಮಾಡ್ಕೊಂಡಿದ್ರು.
ಹ್ಮ್.
ನಾನು ಅವಾಗ ಹೇಳಿದ್ದೆ ಅವ್ರಿಗೆ, ಎರಡು ಸಾವಿರದ ಹದಿನಾರಲ್ಲಿ ಏರ್ ಶೋ ಆದಾಗ ನಾನು ಅವ್ರಿಗೆ ಹೇಳಿದೆ, ಹದಿನೈದರಲ್ಲಿ ಏರ್ ಶೋ ಆಯಿತು ಅಂತ ಕಾಣುತ್ತೆ. ಆವಾಗ ನಾನು ಹೇಳಿದ್ದೆ, ಈ ಥರ ನಾವು ಮಾಡಿದ್ದೀವಿ, ನೀವು ಯಾಕೆ ತೊಗೋಕೂಡ್ದು, ನಿಮ್ಗೆ ಆರ್ಡ್ರ್ ಬಂದಿದೆಯಲ್ಲ. ಅವ್ರಿಗೆ modernisation of air force infrastructure ಅಂತ ಬಂದಿತ್ತು, ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಅದು.
ಹ್ಮ್.
ಅದು ಎಲ್ಲ ಏರ್ಪೋರ್ಟ್ ಎಲ್ಲನೂ, ಇದು Indian Air Force air bases ಎಲ್ಲನೂ ಅವರು ಮಾಡ್ರನೈಸ್ ಮಾಡಬೇಕಾಗಿತ್ತು.
ಹ್ಮ್.
ಅವರು ಮೊದಲು ಆವಾಗ ಅವ್ರು ಹೇಳಿದ್ರು, ಇಲ್ಲ ನಾವು ಟೆಂಡರ್ ಹಾಕೋವಾಗಲೇ ನಾವು ಸಿಸ್ಟಮ್ನೆಲ್ಲ ಕೊಟ್ಬಿಡ್ಬೇಕು, ಅವಾಗ ನಾವು ಆಸ್ಟ್ರೇಲಿಯನ್ ಸಿಸ್ಟಮ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿಬಿಟ್ಟು.
ಹ್ಮ್, ಹ್ಮ್.
ಆಮೇಲೆ ಸರಿ ಅಂತ ಸುಮ್ಮನೆ ಆದೆ. ಅದಾದಮೇಲೆ ಯಾವ್ದು ತೊಗೊಂಡ್ರೋ ಅದು ಯಾವುದು ಸರಿಯಾಗಿ ವರ್ಕ್ ಆಗಲಿಲ್ಲ ಅಂತ ಇದು ಬಂತು, ವಾರ್ತೆಗಳು ಬಂತು, ಆ ಥರ ಕೇಳ್ಪಟ್ಟೆ.
ಓಕೆ.
ಆಮೇಲೆ ಅವರೇ ಅಪ್ರೋಚ್ ಮಾಡಿದ್ರು ಟಾಟಾಸ್ ಅವರು, ನಮಗೆ ತುಂಬ ಕಷ್ಟ ಆಗಿದೆ, ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತ.
ಹ್ಮ್.
ಸೊ ಇಪ್ಪತ್ತೆರಡು ದಿನದಲ್ಲಿ ಇಪ್ಪತ್ತೆರಡು ಸಿಸ್ಟಮ್ ಮಾಡಿಕೊಟ್ಟೆಮ್ಮ.
ಓಹ್! <laughs>
ಎಲ್ಲ ನಮ್ಮ ಟೀಮ್ ವರ್ಕರ್ಸ್ ಎಲ್ಲ ರಾತ್ರಿ ಎರಡು ಗಂಟೆ ತನಕ ಎಲ್ಲ ಕೆಲಸ ಮಾಡಿ ಮೆಷಿನ್ ಎಲ್ಲ ಮಾಡಿ, ಯಾಕಂದರೆ ಇದ್ರೊಳಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ದು ತುಂಬ ಇದೆ.
ಹ್ಮ್.
ಅದು ಒಂದು ಪಿಲ್ಲರ್ ಥರ ಮಾಡಬೇಕು ಅದನ್ನ, ಆ ಪಿಲ್ಲರ್ ಮೇಲೇ ನಾವು ಇದೆಲ್ಲ ಇಡಬೇಕು.
ಹ್ಮ್, ಹ್ಮ್. ಹ್ಮ್.
ಪೈಲಟ್ ಇಳಿಯುವಾಗ ಗ್ರೌಂಡ್ ಲೆವೆಲಿಂದ ಕಣ್ಣಿನ ದೃಷ್ಟಿ ಎಷ್ಟು ದೂರ ಇರುತ್ತೆ ಅನ್ನೋದನ್ನ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಈ ಪಿಲ್ಲರು ಇಡಬೇಕು.
ಎಷ್ಟು ದೂರ ಇರುತ್ತೆ. ಹೌದು, ಹೌದು.
ಅದನ್ನ ಮಾಡಿದ್ವಿ.
ಹ್ಮ್, ಹ್ಮ್, ಹ್ಮ್.
ಪಾಪ ನಮ್ಮ ಎಲ್ಲ ಮೆಕ್ಯಾನಿಕಲ್ ಪೀಪಲ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು.
ಮೇಡಮ್, ಈ ಯೋಜನೆ ನೀವು ಮಾಡಿದ ಮೇಲೆ ಇನ್ ಇಂಪ್ಲಿಮೆಂಟ್ ಆದಮೇಲೆ ಈ ಏರ್ ಆಕ್ಸಿಡೆಂಟ್ಸ್ಗಳು ಇದೆಲ್ಲ ಕಮ್ಮಿ ಆಯಿತಾ ಹೇಗೆ?
ಖಂಡಿತಮ್ಮ, ಇನ್ಫ್ಯಾಕ್ಟ್
ಹಾಂ, ಎಷ್ಟರ ಮಟ್ಟಿಗೆ ಆಲ್ಮೋಸ್ಟು ಅಂತ?
ತುಂಬಾ ಕಮ್ಮಿ ಆಗಿದೆ. ಇವಾಗ ಆಪ್ರೇಷನ್ ಸಿಂಧೂರ್ ಟೈಮಲ್ಲೆಲ್ಲ ನಮ್ಮ ಸಿಸ್ಟಮ್ ಹೆಲ್ಪ್ ಮಾಡಿದೆ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಇದು ಎಲ್ಲೆಲ್ಲಿ ಹಾಕಿಲ್ವೋ, ಯಾವ ಏರ್ಪೋರ್ಟ್ ಹಾಕಿಲ್ವೋ, ಇದು ಹೆಂಗೆ ಕೊಡುತ್ತೆ ಅಂದರೆ ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಕೊಡುತ್ತೆ. ಸಿ, ಯಾವುದೇ ಎಕ್ವಿಪ್ಮೆಂಟ್ ಆಗಲಿ ನಾರ್ಮಲಿ ಇಂಪೋರ್ಟ್ ಮಾಡಿಕೊಂಡ್ರೆ ಐದು ವರ್ಷದ ಮೇಲೆ ಚೇಂಜ್ ಮಾಡಬೇಕು ಅಂತಾರೆ. ನಾವು ಎರಡು ಸಾವಿರದ ಹನ್ನೊಂದರಿಂದ ಎಷ್ಟು ಹದಿನಾಲ್ಕು ವರ್ಷ, ಎರಡು ಸಾವಿರದ ಇಪ್ಪತ್ತೈದೇ ತೊಗೊಳ್ಳಿ, ಈ ಒಂದು ತಿಂಗಳು ಬಿಟ್ಬಿಟ್ರೆ ಹದಿನಾಲ್ಕು ವರ್ಷ ನಮ್ಮ ಸಿಸ್ಟಮ್ ವರ್ಕ್ ಮಾಡಿದೆ.
ಹ್ಮ್, ಇಪ್ಪತ್ತೈದು. ಹ್ಮ್, ಹ್ಮ್.
ಇನ್ಫ್ಯಾಕ್ಟ್ ಹತ್ತು ವರ್ಷ ಆದಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಂಡಿಯಾ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಸುಮಾರು ಜನ ಅವರೆಲ್ಲ ರಿಟೈರ್ ಆಗಿದ್ದರು ಆವಾಗ, ಬಟ್ ಆದ್ರೂ ಅವರೆಲ್ಲ ಮೆಸೇಜ್ ಕಳಿಸ್ಬಿಟ್ಟು ತುಂಬಾ ಅಪ್ರಿಷಿಯೇಟ್ ಮಾಡಿದ್ರಮ್ಮ.
ಹ್ಮ್. ಓಕೆ.
ಅದೇ ಅದೇ ಹೇಳಿದ್ದು ನಾನು, ಯೂಸರ್ ಏಜೆನ್ಸಿ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅಂತಂದರೆ ನಾವು ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನಿಸುತ್ತೆ.
ಹಾಂ. ಹೌದು, ಅದಂತೂ ನಿಜ. ಸೊ ನಿಮ್ಮ ವೃತ್ತಿ ಜೀವನದಲ್ಲಿ ದೃಷ್ಟಿ ಹೊರತುಪಡಿಸಿ ಬೇರೆ ಯಾವ್ದಾದ್ರು ಸಾಧನೆ ಅಥವಾ ಒಂದು ಕೊಡುಗೆ ಅಂತ ಕೊಟ್ಟಿರುವಂಥದ್ದು ಯಾವ್ದಾದ್ರು?
ಹೇಳಿದ್ನಲ್ಲಮ್ಮ, ವೇ ಬ್ಯಾಕ್ ಏಯ್ಟಿ ಸಿಕ್ಸಲ್ಲೇ, I mean seventy ಸಿಕ್ಸಿಂದಾನೇ ನಾನು ಇನ್ಸ್ಟ್ರೂಮೆಂಟ್ ಮಾಡ್ತಾಯಿದ್ದೆ.
ಹ್ಮ್, ಹ್ಮ್.
ಆವಾಗೆಲ್ಲ ಇದು ಇಂಟರ್ನೆಟ್ಟು, ಇಂಟ್ರಾನೆಟ್ಟು, ಗೂಗಲು ಗೀಗಲು ಅದೆಲ್ಲ ಏನೂ ಇರಲಿಲ್ಲ.
ಯಾವುದು ಇರಲಿಲ್ಲ. ಹ್ಮ್.
ಆವಾಗ ನಾವು ಇದು ಪೇಪರ್ ಪಬ್ಲಿಷ್ ಮಾಡಬೇಕು ಅಂತ ಕಳಿಸಿದ್ವಿ ಅದನ್ನ.
ಹ್ಮ್.
ಇದು Reviews of Scientific Instruments, Journal of Physics ಅಂತೆಲ್ಲ ಇರ್ತಿತ್ತು ಇನ್ಸ್ಟ್ರೂಮೆಂಟು. ಆವಾಗಲೇ ನಾನು ಮಾಡಿದ್ದೆ ಎಲ್ಲ ಇನ್ಸ್ಟ್ರೂಮೆಂಟನ್ನು ಮಾಡಿಬಿಟ್ಟು ಅದನ್ನು ಇವಾಗ ರೀಸೆಂಟಾಗಿ ಗೊತ್ತಾಯಿತು, ನಾವು ಮಾಡಿರೋ ಮೂರು ಇನ್ಸ್ಟ್ರೂಮೆಂಟು ನಾಸಾದವರು ಅವ್ರ ರಿಪೋರ್ಟ್ ಥರ ಪಬ್ಲಿಷ್ ಮಾಡ್ಕೊಂಡಿದ್ದಾರೆ ಅಂತ.
ಓಕೆ.
ನಾಸಾದವ್ರು ಆವಾಗಲೇ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲೇ ನಮ್ಮ ಹೆಸರೇ ಹಾಕಿ ನಾವು ನಾವೇನು ಮಾಡಿದ್ವೋ ಅದೇ ಇದು ಕೊಟ್ಟು, ಬಟ್ ಅವರು ಅದನ್ನ ರಿಪೋರ್ಟ್ ಥರ ಮಾಡಿಕೊಂಡು ಇದು ಮಾಡಿದ್ದಾರೆ ಅಂತ.
ಮಾಡಿ. ಹಾಂ, ಹಾಂ.
ಮೇಡಮ್, ಇವಾಗ ದೇಶದ ಅಭಿವೃದ್ಧಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಅನ್ಸುತ್ತೆ?
ತುಂಬಾ ಇಂಪಾರ್ಟೆಂಟ್ ಅಮ್ಮ, ತುಂಬಾ ಇಂಪಾರ್ಟೆಂಟು.
ಹ್ಮ್.
ತಂತ್ರಜ್ಞಾನ ಡೆವಲಪ್ ಆಗೋದಕ್ಕೆ ವಿಜ್ಞಾನ ಬೇಕೇ ಬೇಕು.
ವಿಜ್ಞಾನ ಬೇಕೇ ಬೇಕು.
ಆ ವಿಜ್ಞಾನದಲ್ಲಿ ಏನು ಕಂಡುಹಿಡಿತೀವಿ ಅಂತ ನೋಡಿಬಿಟ್ಟು ಅದನ್ನ ಹೇಗೆ ನಾವು ಅದನ್ನ ಟೆಕ್ನಾಲಜಿಯಾಗಿ ಕನ್ವರ್ಟ್ ಮಾಡ್ಬೋದು, ತಂತ್ರಜ್ಞಾನ ಮಾಡ್ಬೋದು ಅನ್ನೋದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ.
ಹ್ಮ್. ಹ್ಮ್. ಇವಾಗ ಎ ಐ ಯುಗ ಇದೆಯಲ್ಲ, ಎ ಐ ಎಷ್ಟು ಮಟ್ಟಿಗೆ ಸಹಕಾರಿಯಾಗಿದೆಯಾ ಅಥವಾ ಪ್ಲಸ್ಸಾ ಮೈನಸ್ಸಾ ಯಾವ ಥರ?
ಅದು ಅದು ಯಾವ ಥರ ಉಪಯೋಗಿಸ್ತಿದ್ವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಷ್ಟೇ.
<laughs>
ಇವಾಗ ಗೊತ್ತಲ್ಲ, ಇವಾಗ ಏನು ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು, ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗಲ್ಲ ಎ ಐಯಿಂದ.
ಗೊತ್ತಾಗಲ್ಲ.
ನೀವೇ ನೋಡ್ತೀರಲ್ಲ, ಎಷ್ಟೊಂದು ಇದೆಲ್ಲ ಬರುತ್ತಲ್ಲ, ವೀಡಿಯೋಸ್ ಎಲ್ಲ ಬರುತ್ತಲ್ಲ, ನಿಜವಾಗ್ಲೂ ಮಾಡಿದಾರಾ ಇಲ್ವಾ ಗೊತ್ತಾಗಲ್ಲ ಅದು.
ಹೌದು. ಹ್ಮ್.
ಬಟ್ ನಾವು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ಅದು ಅನುಕೂಲ ಆಗುತ್ತೆ ಅದು.
ಓಕೆ. ಇವಾಗ ಪ್ರೆಸೆಂಟ್ ಇಂಡಿಯಾದಲ್ಲಿ ಯುವ ವಿಜ್ಞಾನಿಗಳಿಗೆ ಅವಕಾಶಗಳು ಇದೆಯಾ?
ಇದೆ ಮಾ ಇವಾಗ ನಮ್ಮ ಸಿ ಎಸ್ ಐ ಆರಲ್ಲೇ A C S I R ಅಂತ ಮಾಡಿದ್ದಾರೆ. ಆಮೇಲೆ ಬೇಕಾದಷ್ಟು ರಿಸರ್ಚ್ ಆರ್ಗನೈಸೇಷನ್ಸ್ ಇದೆ. ಸಿ ಎಸ್ ಐ ಆರಲ್ಲೇ ಎಷ್ಟೊಂದು ಡಿಫ್ರೆಂಟ್ ಸಬ್ಜೆಕ್ಟ್ದು ಡಿಫ್ರೆಂಟ್ ಆರ್ಗನೈಸೇಷನ್ಸ್ ಇದೆ, ಅಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
Across the country C S I R labs ಇದೆ, ಅದಿಲ್ಲದೆ ಟಾಟಾ ಇನ್ಸ್ಟಿಟ್ಯೂಟ್ ಇದೆ, ತುಂಬ ರಿಸರ್ಚ್ ಆರ್ಗನೈಸೇಷನ್ಸ್ ಇದೆ ಅಮ್ಮ.
ಹ್ಮ್.
ಸೊ ಅಲ್ಲೆಲ್ಲ ಯುವ ವಿಜ್ಞಾನಿಗಳು ಖಂಡಿತನೇ ಇದು ಮಾಡ್ಕೋಬೋದು.
ಓಕೆ.
ಇವಾಗಂದರೆ ಅನ್ಫಾರ್ಚುನೇಟ್ಲಿ ಎಲ್ಲರೂ ಜಾಸ್ತಿ ಎಂಜಿನಿಯರಿಂಗು, ಮೆಡಿಕಲ್ಲು ಆ ಥರ ತುಂಬ ಇದಾಯಿತು ಅಂದರೆ ಬಿ ಕಾಮು ಆ ಥರದಕ್ಕೆ ಹೋಗ್ತಾರೆ ಇದು ಮಾಡೋಕ್ಕೆ.
ಮೆಡಿಕಲ್ಲು. <laughs>
ಪ್ಯೂರ್ ಸೈನ್ಸಿಗೆ ಬರೋರು ತುಂಬ ಕಮ್ಮಿ ಆಗಿಬಿಟ್ಟಿದ್ದಾರೆ.
ಓಕೆ ಓಕೆ ನೀವು ಯುವಕರಿಗೆ ಕೊಡೋದೊಂದು ಕಿವಿ ಮಾತು ಅಂದರೆ ಏನು?
ನೀವೇನೇ ಮಾಡಿದ್ರೇನು ಅದಕ್ಕೆ ಒಂದು ನಿಮ್ಮಲ್ಲಿ ತನ್ನಂಬಿಕೆ ಅಂತ ಹೇಳ್ತೀವಲ್ಲ, ಕಾನ್ಫಿಡೆನ್ಸ್, ಅದೇನ ಹೇಳಿದ್ದಾವಾಗ ಅದು ಇಟ್ಕೊಂಡು ಅದನ್ನ ಸಾಧಿಸಿ ಅಂತ ಹೇಳ್ತೀನಮ್ಮ ಅಷ್ಟೇ. ಅದನ್ನ ಮಾಡಿದ್ರೆ ಜಯ ಖಂಡಿತ ಸಿಗತ್ತೆ.
ಓಕೆ.
<laughs> ನಾವು ಇದನ್ನ ಮಾಡೇ ಮಾಡ್ತೀವಿ ಅಂತ ಛಲ ಇಟ್ಟು ಮಾಡಿದ್ರೆ ಕಷ್ಟ ಬರುತ್ತೆ, ಯಾವುದನ್ನು ಪರ್ಫೆಕ್ಷನ್ ಇರಲ್ಲ ಅದು.
<laughs> ಹಾಂ. ಹ್ಮ್.
ಬಟ್ ಇದು ಎಷ್ಟೊಂದು ಇದೆಲ್ಲ ಫೇಸ್ ಮಾಡಬೇಕಾಗತ್ತೆ, ಫೇಲ್ಯೂರ್ಸ್ ಫೇಸ್ ಮಾಡಬೇಕಾಗತ್ತೆ, ವಿಫಲತೆ ಇರುತ್ತೆ, ಬೇರೆಯವ್ರ ಕಾಮೆಂಟ್ಸ್ ಇರುತ್ತೆ, ಎಲ್ಲನೂ ಇರುತ್ತೆ.
ಕಮೆಂಟ್ಸ್.
ಬಟ್ ನಾವು ಮಾಡ್ತೀವಿ ಅನ್ನೋದು ತನ್ನಂಬಿಕೆ ನಮ್ಮಲ್ಲಿದ್ದರೆ ಅದು ಖಂಡಿತ ಮಾಡೋಕ್ಕೆ ಸಾಧ್ಯ ಅಂತ ನನ್ನ ಭಾವನೆ.
ಹ್ಮ್.
ಅದನ್ನ ಎಲ್ಲರೂ ಇಟ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಓಕೆ.
ಆಮೇಲೆ ತುಂಬ ಇಂಪಾರ್ಟೆಂಟ್ ಏನು ಅಂದರೆ to maintain ethics, moral values and integrity, ಮೂರನ್ನು.
ಸೊ ಹ್ಮ್. ಎಕ್ಸಾಕ್ಟ್ಲಿ.
ಯಾವುದೇ ಕಾರಣಕ್ಕಾಗಲಿ ನಮ್ಮ ಮಾರಲ್ ಪ್ರಿನ್ಸಿಪಲ್ಸ್ ಸರಿಯಾಗಿರಬೇಕು.
ಅಲ್ವಾ? ಹೌದು.
ಹಣದ ಹಿಂದೆ ಹೋಗ್ಕೂಡ್ದು. ಹಣ ಬರುತ್ತೆ, ಹಣ ಇಲ್ಲದೆ ಇರೋಕ್ಕಾಗಲ್ಲ ಯಾರೂ, ಬಟ್ ಅನ್ಯಾಯದ ಹಣ ಮಾಡೋದು ಬೇಡ ಅಂತ ಅಷ್ಟೇ.
ಹೌದು, ಹೌದು. ಹೌದು. ಆ್ಯಕ್ಚುಲಿ ನೀವು ರಿಟೈರ್ಡ್ ಆದಮೇಲೂ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರು ನಿಮ್ಮ ಜಾಬ್ನ ಅಲ್ವಾ?
ಹೌದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ರಿಟೈರ್ ಆಗಬೇಕಾಗಿತ್ತು ಅರವತ್ತು ವರ್ಷಕ್ಕೆ.
ಹಾಂ. ಹಾಂ.
ಯಾಕೆಂದರೆ ಅಲ್ಲಿ ರಿಟೈರ್ಮೆಂಟ್ ಏಜ್ is ಅರವತ್ತು ವರ್ಷ. ಆವಾಗ ನಾವು ಒಂದು ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ ಇಂಡಿಯಾ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಜೊತೆಯಲ್ಲಿ, ಎಲ್ಲ ಏರ್ಪೋರ್ಟಲ್ಲೂ ನಮ್ಮದು ಹಾಕಬೇಕು ಅಂತ, ನಮ್ಮ ಸಿಸ್ಟಮ್ ಹಾಕಬೇಕು ಅಂತ.
ಹ್ಮ್, ಹ್ಮ್.
ಆವಾಗ ಏನಾಯಿತು, ನಾವು ಮೇ ಟ್ವೆಂಟಿಯತ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಮೀಟ್ ಇದು ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಸೈನ್ ಮಾಡಿದ್ದು. ನಾನು ಮೇ ತರ್ಟಿ ಫಸ್ಟ್ ರಿಟೈರ್ ಆಗ್ತಾಯಿದ್ದೆ.
ಹಾಂ.
ಆವಾಗ ಆಗಿದ್ದ ಡೈರೆಕ್ಟರ್ ಜನರಲ್ ಹೋಗಿಬಿಟ್ಟು ಅವ್ರು ಹೇಳಿದ್ರು, ಇಲ್ಲ, she has to continue ಅಂತ ಹೇಳಿಬಿಟ್ಟು ಎರಡು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟರು ರೆಗ್ಯುಲರ್ ಇದರೊಳಗೆ.
ಹ್ಮ್.
ಅದಾದಮೇಲೆ ಎರಡು ಸಾವಿರದ ಹದಿನಾರಲ್ಲಿ ನಾನು ರಿಟೈರ್ ಆಗಿದೆ. ಬಟ್ ಆವಾಗ ಎರಡು ಸಾವಿರದ ಹದಿನಾರು ನಾನು ಮೇನಲ್ಲಿ ರಿಟೈರ್ ಆಗಬೇಕಾಗಿತ್ತು. ನನಗೆ ಏಪ್ರಿಲಲ್ಲಿ ಮೊದಲು ನಮ್ಮ ಫಾರ್ಮರ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ರಲ್ಲ, ಇದು ಅನಂತಕುಮಾರ್ ಅವರು, ಅವರು ಅವರು ವಾಜಪೇಯಿ ಅವ್ರ ಗೌರ್ಮೆಂಟಲ್ಲೇ ಅವರು ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್ ಆಗಿದ್ದರು.
ಅನಂತ್ ಕುಮಾರ್ ಅವರು. ಹ್ಮ್. ಹ್ಮ್.
ಅವರು ನೀವು ಇಲ್ಲ ಮೇಡಮ್, ನೀವು ಕಂಟಿನ್ಯೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅವರೇ ನಮ್ಮ ಡೈರೆಕ್ಟರ್ ಜನರಲ್ಗೆ ಹೇಳಿಬಿಟ್ಟು ನನಗೆ ಡಿಸ್ಟಿಂಗ್ವಿಷ್ ಸೈಂಟಿಸ್ಟ್ ಪೊಸಿಷನ್ ಬರೋ ಥರ ಮಾಡಿದ್ರು.
ಹ್ಮ್. ಅದು ವೃತ್ತಿಯಲ್ಲಿ ವೃತ್ತಿಪರತೆ ಇದ್ದರೆ ಸೊ ಈ ಥರದ ಘಟನೆಗಳು ನಡೀತವೆ ಅನ್ನೋದು ಒಂದು.
ಹ್ಞೂ ನಿಜವಾಗ್ಲೂ ಅವ್ರು ನನ್ನ ಕರೆದು, ಮನೆಗೆ ಕರೆದು ಎಲ್ಲನೂ ನೋಡಿ ತುಂಬಾ ಇದು ಮಾಡಿದ್ರು, ಅಪ್ರಿಷಿಯೇಟ್ ಮಾಡಿದ್ರು. ಯಾಕಂದರೆ ಅವ್ರಿಗೆ ಆವಾಗ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲೆಲ್ಲ ಈ ಇನ್ಸ್ಟ್ರೂಮೆಂಟ್ ತರಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟ ಆಗಿತ್ತು ಅಂತ ಗೊತ್ತು ಅಂತ ಹೇಳಿದ್ರು ನನ್ನ ಹತ್ರ. ಅದಕ್ಕೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು ಅವರು.